Donald Trump. Mohammed bin Tughlaq ಅಂತ ನಾವು ಇತಿಹಾಸದ ಪುಸ್ತಕಗಳಲ್ಲಿ ಓದಿದ್ವಿ. ಏನಂದ್ರೆ ಏನು ಅಂಥದ್ದೇ ಡಿಸಿಷನ್ಗಳನ್ನು ತಗೊಳ್ಳೋದು. ರಾತ್ರೋರಾತ್ರಿ ಆತನಿಗೆ ಇದು ನಮ್ಮ ರಾಜಧಾನಿ ಬೇಡ, ಇನ್ನೆಲ್ಲೋ ಮಾಡಬೇಕು ಅಂತ ಅನ್ನಿಸ್ತು. ಆದೇಶ ಹೊರಡಿಸಿ ಹೊರಡ್ರಿ ನಾ ಅಲ್ಲಿಗೆ ಹೋಗೋಣ ಅಂತ ಹೊರಡಿಸ್ಬಿಡೋದು. ಲೋಹದ ನಾಣ್ಯಗಳ ಬೇಡ, ಚರ್ಮದಲ್ಲಿದ್ದರೆ ಏನಾಗುತ್ತೆ ಅನ್ನಿಸ್ತು, ರಾತ್ರೋರಾತ್ರಿ ಹೊರಡಿಸ್ಬಿಡೋದು. ಡೊನಾಲ್ಡ್ ಟ್ರಂಪ್ ಆಡಳಿತವನ್ನು ನೋಡ್ತಾ ಇದ್ದರೆ ಹಾಗೆ ಅನ್ನಿಸ್ತಾ ಇದೆ. ಭಾರತದ ಮೇಲೆ 25% ಟ್ಯಾಕ್ಸ್ ಹೇರಿಕೆ ಮಾಡಿದ್ದ ಡೊನಾಲ್ಡ್ ಟ್ರಂಪ್ ಈಗ ಇನ್ನೂ 25% ಮಾಡ್ತೀವಿ, 50% ಟ್ಯಾಕ್ಸು ಅಂತ ಕೂತ್ಕೊಂಡಿದ್ದಾರೆ. 50% ಟ್ಯಾಕ್ಸ್. ಭಾರತ ಮಣಿತಾ ಇಲ್ಲ. ಭಾರತ ಹೇಳ್ತಾ ಇರೋದು ನಮ್ಮ ದೇಶದ ರೈತರು, ಹೈನುಗಾರರು ಮತ್ತು ಮೀನುಗಾರರ ಹಿತರಕ್ಷಣೆಯನ್ನು ನಾವು ನಮ್ಮ ಹೆಗಲ ಮೇಲೆ ಹೊತ್ಕೊಂಡಿದ್ದೀವಿ. ಇದಕ್ಕೆ ಒಪ್ಕೊಂಡ್ರೆ ನಮ್ಮ ದೇಶದ ರೈತರು, ಮೀನುಗಾರರು ಮತ್ತು ಹೈನುಗಾರರು ಹೊಡೆತ ತಿಂತಾರೆ ಅಂತ ಭಾರತದ ರಿಯಾಕ್ಷನ್. 50% ಟ್ಯಾಕ್ಸ್ ಹಾಕ್ತೀವಿ ಅಂತ ಹೊರಟಿದ್ದಾರೆ. ಯಾವ ಕಾರಣಕ್ಕೂ ನಾವು ಒಪ್ಕೊಳ್ಳೋದಿಲ್ಲ ಅಂತ ಡೊನಾಲ್ಡ್ ಟ್ರಂಪು ಮೊನ್ನೆ ನೋಡಿದ್ರಿ ನೀವು, ಭಾರತ ಪೆಟ್ರೋಲ್ ತರಿಸ್ಕೊಳ್ತಾ ಇದೆ, ಕ್ರೂಡ್ ಆಯಿಲ್ ತರಿಸ್ಕೊಳ್ತಾ ಇದೆ ಅಂತ ತೆರಿಗೆ ಹಾಕೋದಕ್ಕೆ ಹೊರಟಿದ್ದೀರಿ. ಬಟ್ ಅಮೇರಿಕಾ ನೀವು ಯುರೇನಿಯಂ ತರಿಸ್ಕೊಳ್ತಾ ಇದ್ದೀರಿ, ಯೂರಿಯಾ ತರಿಸ್ಕೊಳ್ತಾ ಇದ್ದೀರಲ್ಲ ರಷ್ಯಾದಿಂದ, ಅದರಿಂದ ರಷ್ಯಾ ಮಾಡ್ತಾ ಇರೋ ಯುದ್ಧಕ್ಕೆ ಫಂಡ್ ಆಗೋದಿಲ್ವಾ ಅಂತ ಕೇಳಿದರೆ ನನಗದ್ರ ಬಗ್ಗೆ ಮಾಹಿತಿ ಇಲ್ಲ, ತಿಳ್ಕೊಂಡು ಹೇಳ್ತೀನಿ ಅಂತ ಡೊನಾಲ್ಡ್ ಟ್ರಂಪ್ ಹೇಳಿದ್ರು. ಮಾಹಿತಿ ಇಲ್ಲ, ತಿಳ್ಕೊಂಡು ಹೇಳ್ತೀನಿ ಅಂತ. ಇವತ್ತಿನ್ನೊಂದು ಪ್ರಶ್ನೆ ಬಂತು, ಭಾರತ ರಷ್ಯಾದಿಂದ ಕ್ರೂಡ್ ಆಯಿಲ್ ತರಿಸ್ಕೊತಾ ಇದೆ, ನೀವು 50% ಟ್ಯಾಕ್ಸ್ ಹಾಕ್ತೀವಿ ಅಂತ ಇದ್ದೀರಿ. ಭಾರತಕ್ಕಿಂತ ಜಾಸ್ತಿ ರಷ್ಯಾ ತರಿಸ್ಕೊತಾ, ಭಾರತಕ್ಕಿಂತ ಜಾಸ್ತಿ ಚೀನಾ ತರಿಸ್ಕೊಳ್ತಾ ಇದೆ ರಷ್ಯಾದಿಂದ, ಅವ್ರ ಮೇಲೆ ಯಾಕೆ ಹಾಕೋದಿಲ್ಲ ಅಂದರೆ, ಚೀನಾದ ಮೇಲೆ 40% ಟ್ಯಾಕ್ಸ್ ಅಂತೆ, ಭಾರತದ ಮೇಲೆ 50% ಟ್ಯಾಕ್ಸ್ ಅಂತೆ. ಅದನ್ನೂ ಯೋಚನೆ ಮಾಡಿ ಹೇಳ್ತೀನಿ ಅಂದಿದ್ದಾರೆ. ಇನ್ನೂ ಟೈಮ್ ಇದೆಯಲ್ಲ, ಯೋಚನೆ ಮಾಡಿ ಹೇಳ್ತೀನಿ ಅಂತ ಕೇಳಿಸ್ಕೊಳ್ಳಿ.
Have said that there are other countries that are buying Russian oil, like China, for instance, buys more.
It's okay. It's okay. Yeah.
Why are you singling India out for these additional sanctions?
It's only been 8 hours. So let's see what happens over the next.
We're going to see more secondary sanctions very soon, so this is a taste of what's to come.
Yeah. You're going to see a lot more. You're going to see a lot more. You're going to see so much.
ಇನ್ನೊಂದು ಸ್ವಲ್ಪ ಹೇಳೋದಕ್ಕಿತ್ತು, ಇದ್ರ ಬಗ್ಗೆ ಟೈಮ್ ಇಲ್ಲ. ಭಾರತ, ರಷ್ಯಾ ಮತ್ತು ಚೀನಾ ಒಂದು ಸಿಂಡಿಕೇಟ್ ರೀತಿಯಲ್ಲಿ ಮಾಡಿಕೊಳ್ಳುವ ಸಾಧ್ಯತೆಗಳಿದೆ. ಅಜಿತ್ ದೋವಲ್ ರಷ್ಯಾಕ್ಕೆ ಹೋಗಿದ್ರು, ಪುಟಿನ್ ಅವರನ್ನು ಭೇಟಿಯಾದರು. ಇನ್ ಆಲ್ ಪ್ರೊಬ್ಯಾಬಿಲಿಟಿ ಪುಟಿನ್ ಈ ತಿಂಗಳು ಭಾರತಕ್ಕೆ ಬರುವ ಸಾಧ್ಯತೆ ಇದೆ. ನರೇಂದ್ರ ಮೋದಿ, ಪ್ರಧಾನಿ ನರೇಂದ್ರ ಮೋದಿ 2019ರ ನಂತರ ಚೀನಾಕ್ಕೆ ಹೋಗ್ತಾ ಇದ್ದಾರೆ. ಭಾರತ, ರಷ್ಯಾ, ಚೀನಾ ಒಂದು ಸಿಂಡಿಕೇಟ್ ಆಗಿ ಅಮೆರಿಕದ ಈ ತೆರಿಗೆ ಯುದ್ಧವನ್ನು ಎದುರಿಸುವ ಪ್ರಯತ್ನ ಮಾಡುವ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.